ಒಂದು ಕಡೆ ನೀವು ಮೈತ್ರಿ ಕ್ಯಾಂಡಿಡೇಟ್ ಅನ್ನೋದು ಒಂದು ಕಡೆ, ಇನ್ನೊಂದು ಕಡೆ ಜನರು ನಿಮ್ಮನ್ನ ಜಾಸ್ತಿ ಇಷ್ಟು ಅಪ್ಕೊಳ್ಳೋಕ್ಕೆ ಡಾಕ್ಟರ್ ಅನ್ನೋದೊಂದು ಕಾರಣ. ಅದರಲ್ಲೂ ಸಹ ದೊಡ್ಡ ಹೆಸರು ಮಾಡಿದ್ರಿ, ಜನರಿಗೆ ಬಡವರು ಸೇವೆ ಮಾಡೋದು ಅಂತ ದೊಡ್ಡ ಹೆಸರು ಟ್ರೆಂಡ್ ಆಗಿತ್ತು.
ಜಯದೇವ ಸೇವೆ ಮಾಡಿದ್ದು.
ಸೊ ಈಗ ಜನರ ದೊಡ್ಡ ನಿರೀಕ್ಷೆ ಏನಂದ್ರೆ ಡಾಕ್ಟ್ರು ನಮ್ಮ ಕ್ಷೇತ್ರಕ್ಕೆ ಒಂದಷ್ಟು ಏನಾರು ಮಾಡ್ತಾರೆ ಅಂತ. ಸೊ ಆ ಜನಗಳಿಗೆ ಏನು ಸೌಲಭ್ಯ ಕೊಡ್ತೀನಿ, ಏನು ಕೊಡ್ಬೋದು ಅಂತ ನೀವು ಹೇಳ್ತೀರಾ ಸರ್?
ಅಲ್ಲ, ಇದು ನಾಲ್ಕೈದು ಕ್ಷೇತ್ರ ಇದೆ. ಒಂದು ಆರೋಗ್ಯ ಕ್ಷೇತ್ರ, ಇನ್ನೊಂದು ಶಿಕ್ಷಣ ಕ್ಷೇತ್ರ, ಮೂರನೇದು ಕೃಷಿ ಕ್ಷೇತ್ರ, ನಾಲ್ಕನೇದು ಮೂಲಭೂತ ಸೌಕರ್ಯ. ಸೊ ಇದನ್ನೆಲ್ಲ ಇದ್ರ ಬಗ್ಗೆ ಒಂದು ಪಟ್ಟಿ ಮಾಡಿ, ಚಿಂತನೆ ಮಾಡಿ, ಇದ್ರ ಬಗ್ಗೆ ಮುಂದೆ ಏನು ಮಾಡಬೇಕು ಅನ್ನೋದಕ್ಕೆ ಒಂದು ರೂಪುರೇಷೆಯನ್ನು ಮಾಡೋಣ. ಓಕೆ.
ಸರ್, ಈಗ ಅದ ಮಾವರ ಆಶೀರ್ವಾದ ಪಡ್ಕೊಂಡ್ರೆ ಏನು ಹೇಳ್ತೀರಾ
ಹೌದು, ಮಾವ ಮತ್ತು ನಮ್ಮ ಅತ್ತೆಯವರ ಇಬ್ಬರ ಆಶೀರ್ವಾದವನ್ನು ನಾವು ಪಡ್ಕೊಂಡಿದ್ದೇವೆ. ಅವರ ಆಶೀರ್ವಾದ ಬಹಳ ಇದೆ. ಇವತ್ತು ಈ ಕ್ಷೇತ್ರದಲ್ಲಿ ನಾವು ಇಷ್ಟು ಮತವನ್ನು ಗಳಿಸಬೇಕಾದ್ರೆ ಇದರಲ್ಲಿ ಇದು ಅಭೂತಪೂರ್ವ ಒಂದು ಐತಿಹಾಸಿಕ ಗೆಲುವು ಅಂತ ಏನು ಹೇಳ್ತಾ ಇದ್ದಾರೆ ಮಾಧ್ಯಮದಲ್ಲಿ, ಇದಕ್ಕೆಲ್ಲ ಎಲ್ಲರ ಸಹಕಾರ ಕೂಡ ಇದೆ, ಎಲ್ಲರ ಕೊಡುಗೆ ಕೂಡ ಇದೆ. ಸನ್ಮಾನ್ಯ Narendra Modi ಯವರ ಮತ್ತು Amit Sha ಅವರ ಸಲಹೆಗಳು, ಅವರ ಸಹಕಾರ, ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ HD Kumaraswamy, ನಂತರ ಯಡಿಯೂರಪ್ಪನವರು, ವಿಜೇಂದ್ರ ಅವರು ಮತ್ತು ಎಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದ ಹಾಲಿ ಸದಸ್ಯರುಗಳು ಮತ್ತು ಮಾಜಿ ಸದಸ್ಯರುಗಳು ಎಲ್ಲ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಾರೆ.
ಸರ್? ಈಗ ಹೈಕಮಾಂಡಿಂದ ನಿಮಗೆ ಯಾರು ಕಾಲ್ ಮಾಡಿದ್ರು, ಯಾವಾಗ ಬನ್ನಿ ಅಂತ ಹೇಳಿದ್ರು ದೆಹಲಿಗೆ, ಈ ಸಂಬಂಧ ಮುಂದೆ ಸರ್ಕಾರ ರಚನೆ
ಅಲ್ಲ, ಇವಾಗೇನಾಯಿತು, ನಾವು ಬೆಳಿಗ್ಗೆಯಿಂದ ಎಲ್ಲಿ ಒಳಗ ಇದು ಈಗ ಬರ್ಬೋದು ಹೈಕಮಾಂಡಿಂದ, ಯಾಕೆಂದರೆ NDA ಒಕ್ಕೂಟ ಈಗ ಸರ್ಕಾರ ಮಾಡುತ್ತೆ. ಸೊ ಅದರಿಂದ ಬಹುಶಃ ಇನ್ನೊಂದು 24 ಗಂಟೆ ಒಳಗೆ ನಮಗೆ ಕರೆ ಬರುತ್ತೆ.
Thank you sir.
Okay.